ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ English ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆಗೆ ಉಳಿದಿರ್ತಕ್ಕಂತಹ 4 ದಿನಗಳಲ್ಲಿ ಈ ವಿಡಿಯೋ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Which of the following statements is correct ಅಥವಾ ಆರ್ ಕರೆಕ್ಟ್ ಅಂತ ಇದೆ. ಯಾವ ಸ್ಟೇಟ್ಮೆಂಟ್ಗಳು ಅಥವಾ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಅನ್ನೋದು. Option 1, skills should be developed in sequential order and in an integrated manner ಅಂತ ಇದೆ. ಅಂದರೆ ಕೌಶಲ್ಯಗಳನ್ನು ಕ್ರಮಬದ್ಧವಾಗಿ ಮತ್ತು ಸಂಯೋಜಿತ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅನ್ನೋದು. ಎರಡನೇದು, listening involves learning, processing and evaluating. ಶ್ರವಣವು ಕಲಿಕೆ, ಸಂಸ್ಕರಣೆ ಮತ್ತು ಮೌಲ್ಯಮಾಪನವನ್ನು ಒಳಗೊಂಡಿರುತ್ತೆ ಅನ್ನೋದು. ಮೂರನೇದು, top down strategies of listening are listener based. ಅಂದರೆ ಶ್ರವಣದ ಟಾಪ್ ಡೌನ್ ಟೆಕ್ನಿಕ್ಸ್ ಶ್ರೋತೃ ಆಧಾರಿತವಾಗಿರುತ್ತೆ. Option 4, top down and bottom up strategies of listening improve comprehension of the learners and increase their confidence. ಅಂದರೆ ಟಾಪ್ ಡೌನ್ ಮತ್ತು ಬಾಟಮ್ ಅಪ್ ಏನಿದೆ ಶ್ರವಣತಂತ್ರಗಳು ಕಲಿಯುವವರ ಗ್ರಹಿಕೆಯನ್ನು ಹೆಚ್ಚು ಹೆಚ್ಚು ಮಾಡುತ್ತೆ, ಜೊತೆಗೆ ಆತ್ಮವಿಶ್ವಾಸವನ್ನು ವೃದ್ಧಿ ಮಾಡುತ್ತೆ ಅನ್ನೋದು. ಇದನ್ನು ನಾವೇನು ಮಾಡಬೇಕಂತ ಹೇಳಿದ್ರೆ ಈ ಕೊಟ್ಟಿರ್ತಕ್ಕಂತಹ ಕೋಡ್ಗಳ ಮುಖಾಂತರ ಹೇಳಬೇಕಾಗತ್ತೆ ಸರಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸ್ ಯಾವುದು ಅಂತ. ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 4 ಆಲ್ ಆಫ್ this ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ A, B, C and D 4 ಸ್ಟೇಟ್ಮೆಂಟ್ಸ್ಗಳು ಕೂಡ ಕರೆಕ್ಟ್ ಆಗಿದೆ. ಆ್ಯಂಡ್ ಭಾಷಾ ಕೌಶಲ್ಯಗಳು ಕ್ರಮಬದ್ಧವಾಗಿ ಪರಸ್ಪರ ಸಂಪರ್ಕ ಹೊಂದಿ ಬೆಳವಣಿಗೆ ಆಗಬೇಕಾಗತ್ತೆ. ಶ್ರವಣ ಕೇವಲ ಕೇಳೋದು ಮಾತ್ರ ಅಲ್ಲ, ಅರ್ಥ ಮಾಡ್ಕೊಳ್ಳೋದು ಮತ್ತು ವಿಶ್ಲೇಷಿಸುವುದು ಕೂಡ ಆಗಿರುತ್ತೆ. ಟಾಪ್ ಡೌನ್ ಹಾಗೆ ಬಾಟಮ್ ಅಪ್ ಎರಡೂ ಕೂಡ ಶ್ರವಣ ಗ್ರಹಿಕೆಗೆ ಅಗತ್ಯವಾಗಿರೋದ್ರಿಂದ ಆಪ್ಷನ್ 4 ಸರಿಯಾದ ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, making learners aware of the text and the purpose of listening is a dash ಅಂತ. ಪಾಠದ ವಿಷಯ ಮತ್ತು ಶ್ರವಣದ ಉದ್ದೇಶವನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವುದು ಯಾವ ಹಂತಕ್ಕೆ ಸೇರಿದೆ ಅನ್ನೋದು. Option 1 pre listening activity, option 2 post listening activity, option 4 listening stimulus, option 3 listening stimulus, option 4 while listening activity ಅಂತ ಇದೆ. ಇಲ್ಲಿ ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದರೆ ಆಪ್ಷನ್ 1 ಪ್ರೀ ಲಿಸನಿಂಗ್ ಆಕ್ಟಿವಿಟಿ ಅನ್ನೋದು ಆನ್ಸರ್ ಆಗುತ್ತೆ. ಅಂದರೆ ಶ್ರವಣಕ್ಕೆ ಮೊದಲು ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆ ವಿಷಯ ಮತ್ತು ಉದ್ದೇಶವನ್ನು ತಿಳಿಸಿದ್ರೆ ವಿದ್ಯಾರ್ಥಿಗಳು ಗಮನ ಕೇಂದ್ರೀಕರಿಸ್ತಾರೆ ಅನ್ನೋದು. ಹಾಗಾಗಿ ಪೂರ್ವ ಶ್ರವಣ ಚಟುವಟಿಕೆ ಅಥವಾ ಪ್ರೀ ಲಿಸನಿಂಗ್ ಆಕ್ಟಿವಿಟಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ನೋಡಿ ಇಲ್ಲಿ, communicative efficiency in speaking can be developed through dash ಅಂತ. ಅಂದರೆ ಮಾತಿನ ಸಂವಹನ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಬಹುದು ಹೇಗೆ, ಯಾವ ರೀತಿಯಾಗಿ ಅನ್ನೋದು. ಆಪ್ಷನ್ 1 ಲ್ಯಾಂಗ್ವೇಜ್ ಇನ್ಪುಟ್, ಭಾಷಾ ಇನ್ಪುಟ್ ಮುಖಾಂತರ. ಆಪ್ಷನ್ 2 ಸ್ಟ್ರಕ್ಚರ್ಡ್ ಔಟ್ಪುಟ್, ಆಪ್ಷನ್ 3 ಕಮ್ಯುನಿಕೇಟಿವ್ output ಸಂವಹನಾತ್ಮಕ, option 4 all of the above ಅಂತ ಇದೆ. ಸೊ the correct answer ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಆಲ್ ಆಫ್ the above ಅನ್ನೋದು ಆನ್ಸರ್ ಆಗುತ್ತೆ. ಮೇಲಿನ ಎಲ್ಲವೂ ಕೂಡ, ಭಾಷೆ ಕೇಳೋದು, ಅಭ್ಯಾಸ ಮಾಡೋದು ಮತ್ತು ನೈಜ ಸಂವಹನ ಎಲ್ಲವೂ ಕೂಡ ಮಾತು ಕೌಶಲ್ಯಕ್ಕೆ ಅಥವಾ ಏನು ಹೇಳ್ತಾರೆ ಕಮ್ಯುನಿಕೇಟಿವ್ ಎಫಿಷಿಯನ್ಸಿಗೆ ಬಹಳನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆಪ್ಷನ್ 4 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, while speaking for the first time the students generally face dash ಅಂತ ಕೇಳಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಮಾತಾಡಬೇಕಾದ್ರೆ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಎದುರಿಸ್ತಕ್ಕಂತಹ ಒಂದು ಸಮಸ್ಯೆ ಏನು ಅಂತ. ಆಪ್ಷನ್ 1 ಇನ್ಹಿಬಿಷನ್, ಹಿಂಜರಿಕೆ. Option 2 both inhibition and confidence. Option 3 confidence. Option 4 fear ಸೈಕೋಸಿಸ್ ಅಂತ ಇದೆ. ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಇನ್ಹಿಬಿಷನ್ ಅನ್ನೋದು ಆನ್ಸರ್ ಆಗುತ್ತೆ. ಫಸ್ಟ್ ಟೈಮ್ ಮಾತಾಡಬೇಕಾದ್ರೆ ಸ್ಟೂಡೆಂಟ್ಸ್ಗಳು ಸಾಮಾನ್ಯವಾಗಿ ಎದುರಿಸ್ತಕ್ಕಂತಹ ಒಂದು ಸಮಸ್ಯೆ ಹಿಂಜರಿಕೆ ಆಗಿರುತ್ತೆ. ಸೊ ಹೊಸ ಭಾಷೆಯಲ್ಲಿ ಮಾತಾಡುವಾಗ ಭಯ ಮತ್ತು ಹಿಂಜರಿಕೆ ಸಾಮಾನ್ಯವಾಗಿರೋದ್ರಿಂದ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಐದನೇ ಪ್ರಶ್ನೆ, which of the following is best suited for improving the speaking skills of learners ಅಂತ ಇದೆ. ಅಂದರೆ ವಿದ್ಯಾರ್ಥಿಗಳ ಮಾತಾಡುವಂತಹ ಒಂದು ಕೌಶಲ್ಯ ಸುಧಾರಣೆ ಮಾಡೋದಕ್ಕೆ ಯಾವುದು ಹೆಚ್ಚು ಸೂಕ್ತ ಅನ್ನೋದು. Option 1 reading a prose and drama aloud, option 2 oral language drill, option 3 debates and group discussion followed by role play, option 4 recitation of poetry ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 3 ನೋಡಿ ಇಲ್ಲಿ, debates and group discussions followed by role play, ಚರ್ಚೆಗಳು ಮತ್ತು ಗುಂಪು ಸಂವಾದಗಳ ನಂತರ ಪಾತ್ರವಹಿಸುವಿಕೆ ಅನ್ನೋದು. ಸೊ ಇವು ನೈಜ ಪರಿಸ್ಥಿತಿಯಲ್ಲಿ ಮಾತನಾಡಲು ಅವಕಾಶವನ್ನು ನೀಡೋದ್ರಿಂದ ನಾವು ಆಪ್ಷನ್ 1 ಸರಿಯಾಗಿ, ಸಾರಿ, ಆಪ್ಷನ್ 3 ಸರಿಯಾದಂತಹ ಆನ್ಸರ್ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ ನೋಡಿ, which of the following is not criteria of listening ಅಂತ ಇದೆ. ಕೆಳಗಿನವುಗಳಲ್ಲಿ ಯಾವುದು ಶ್ರವಣದ ಮಾನದಂಡವಲ್ಲ, ಯಾವುದು ಕ್ರೈಟೀರಿಯಾ ಅಲ್ಲ ಅನ್ನೋದು. ಆಪ್ಷನ್ 1 ರೆಕಗ್ನೈಸಿಂಗ್ ವರ್ಡ್ಸ್, ಆಪ್ಷನ್ 2 recognising stress, rhythm, tone and intonation, option 3 avoiding distractions, option 4 being attentive but avoiding eye contact ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ನೋಡಿ ಇಲ್ಲಿ. ಆಪ್ಷನ್ 4 ಏನು ಕೊಟ್ಟಿದ್ದಾರೆ? Being attentive but avoiding eye contact, ಗಮನವಿಟ್ಟು ಕಣ್ಣು ಸಂಪರ್ಕವನ್ನು ತಪ್ಪಿಸೋದು ಅಂತ. ಶ್ರವಣದಲ್ಲಿ ಗಮನ ಮತ್ತು ಕಣ್ಣು ಸಂಪರ್ಕ ಸಹಾಯಕ ಆಗುತ್ತೆ, ತಪ್ಪಿಸೋದು ಮಾನದಂಡ ಅಲ್ಲ. ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, a teacher can develop listening skills in English by dash ಅಂತ ಕೇಳಿದ್ದಾರೆ. ಅಂದರೆ English ಶ್ರವಣ ಕೌಶಲ್ಯವನ್ನು ಶಿಕ್ಷಕರು ಹೇಗೆ ಅಭಿವೃದ್ಧಿ ಪಡಿಸ್ಬೋದು ಅಂತ. So option 1, speaking to learners continuously both within the classroom and outside. Option 2, focusing only on listening skills without associating it with other language skills. Option 3, creating opportunities for learners to listen to a variety of sources and people and engage in listening activities. Option 4, making the learners listen to everything they hear passively ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 3ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಆಪ್ಷನ್ 3, ಓಕೆನಾ? ಸೊ ವಿವಿಧ ಮೂಲಗಳಿಂದ ಕೇಳುವ ಅವಕಾಶವನ್ನು ನೀಡಿ ಶ್ರವಣ ಚಟುವಟಿಕೆಗಳಲ್ಲಿ ತೊಡಗಿಸೋದು ಅಂತ. ವೈವಿಧ್ಯಮಯ ಶ್ರವಣ ಅನುಭವಗಳು ಕೌಶಲ್ಯ ವೃದ್ಧಿಗೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ನಾವು ಈ ಪ್ರಶ್ನೆಗೆ ಆಪ್ಷನ್ 3 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ 8ನೇ ಒಂದು ಪ್ರಶ್ನೆ, correct speech habits can be effectively develop through dash ಅಂತ ಇದೆ. ಅಂದರೆ ಸರಿಯಾದ ಉಚ್ಚಾರಣಾ ಅಭ್ಯಾಸದಿಂದ ಪರಿಣಾಮಕಾರಿಯಾಗಿ ಅಭಿವೃದ್ಧಿಯಾಗೋದು ಯಾವುದು ಅಂತ. ಆಪ್ಷನ್ 1 ಕ್ವಿಝಸ್, ಆಪ್ಷನ್ 2 ಡಿಕ್ಟೇಷನ್, ಆಪ್ಷನ್ 3 ಪ್ರೊನೌನ್ಸಿಯೇಷನ್ ಪ್ರಾಕ್ಟೀಸ್, option 4 vocabulary practice ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಆಪ್ಷನ್ 3 ಉಚ್ಚಾರಣಾ ಅಭ್ಯಾಸ ಅಥವಾ ಪ್ರೊನೌನ್ಸಿಯೇಷನ್ ಪ್ರಾಕ್ಟೀಸ್. ಸರಿಯಾದ ಧ್ವನಿ, ಒತ್ತಡ ಮತ್ತು ಸ್ವರ ಸಂಯೋಜನೆ ಇದರಿಂದ ಬರುತ್ತೆ, ಉಚ್ಚಾರಣೆ ಮಾಡೋದ್ರಿಂದ, ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ. ಸೊ ಹಾಗಾಗಿ ಆಪ್ಷನ್ 3 ಪ್ರೊನೌನ್ಸಿಯೇಷನ್ ಪ್ರಾಕ್ಟೀಸ್ ಅನ್ನೋದು ಸರಿಯಾದ ಉತ್ತರ ಅಂತ ಹೇಳ್ಬೋದು. Next, read the following exchange. So ಇಲ್ಲಿ ಸ್ಪೀಕರ್ 1 ಸ್ಪೀಕರ್ ಅಂತ ಕೊಟ್ಟಿದ್ದಾರಲ್ಲ. So speaker 1 who are you ಅಂತ ಕೇಳಿದಾಗ ಸ್ಪೀಕರ್ 2 ಹೇಳ್ತಾನೆ ಅಮಿತ್ ಪ್ರಧಾನ್ ಅಂತ, ಆಯ್ತಾ? So speaker 1 again, you came from where, ಎಲ್ಲಿಂದ ಬಂದಿದ್ಯಾ? Speaker 2 Himachal Pradesh, ಅಂದರೆ ಇನ್ನೊಬ್ಬ ಹಿಮಾಚಲ ಪ್ರದೇಶ ಅಂತ ಹೇಳ್ತಾನೆ. So during the assessment of student speaking skills mark would be deducted for dash ಅಂತ. ಕೆಳಗಿನ ಸಂಭಾಷಣೆಯಲ್ಲಿ ಮಾತು ಕೌಶಲ್ಯ ಮೌಲ್ಯಮಾಪನದ ವೇಳೆ ಅಂಕ ಕಡಿತಗೊಳ್ಳೋದು ಯಾರಿಗೆ ಅಂತ. ಯಾರಿಗಾಗತ್ತೆ? ಆಪ್ಷನ್ 1 ನೋಡಿ, ಫಸ್ಟ್ ಸ್ಪೀಕರ್, ಆಪ್ಷನ್ 2 ಸೆಕೆಂಡ್ ಸ್ಪೀಕರ್, option 3 both of these, option 4 none of these ಅಂತ. So the correct answer for this question option 3 both of these ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ವ್ಯಾಕರಣ ದೋಷಗಳು ಎರಡೂ ವಕ್ತಾರರ ಮಾತಿನಲ್ಲೂ ಕೂಡ ಕಂಡು ಬರುತ್ತೆ. ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು 10ನೇ ಒಂದು ಪ್ರಶ್ನೆ, a teacher of class second indulges in story session in the class. After the story is over, the teacher asks the students to repeat some words used in the story. Which learning skills is the teacher trying to develop in the learner ಅಂತ ಇದೆ. ಅಂದರೆ ಕತೆ ಕೇಳಿಸಿದ ನಂತರ ಪದಗಳನ್ನು ಪುನರಾವರ್ತಿಸಲು ಹೇಳಿದಾಗ ಯಾವ ಕೌಶಲ್ಯ ಅಭಿವೃದ್ಧಿಯಾಗತ್ತೆ ಅಂತ. ಆಪ್ಷನ್ 1 ಸ್ಪೀಕಿಂಗ್, ಆಪ್ಷನ್ 2 ಲಿಸ್ನಿಂಗ್, option 3 both 1 and 2, option 4 ನನ್ ಆಫ್ these ಅಂತ ಇದೆ. So the correct answer for this question option 3, both 1 and 2. ಅಂದರೆ ಮಾತು ಮತ್ತು ಶ್ರವಣ ಎರಡೂ ಕೂಡ. ಕೇಳೋದು ಅಂತ ಬಂದಾಗ ಪುನರಾವರ್ತಿಸೋದು ಶ್ರವಣ ಮತ್ತು ಮಾತು, ಕೇಳಿಸ್ಕೊಳ್ಳೋದು ಶ್ರವಣ, ಪುನರಾವರ್ತಿಸೋದು ಮಾತು. ಸೊ ಹಾಗಾಗಿ ಮಾತು ಮತ್ತು ಶ್ರವಣ ಎರಡೂ ಕೂಡ ಇಂಪಾರ್ಟೆಂಟ್. ಆಪ್ಷನ್ 3 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು ಈ ಪ್ರಶ್ನೆಗೆ. ಸೊ ನೆಕ್ಸ್ಟು 11ನೇ ಒಂದು ಪ್ರಶ್ನೆ, which of the following is an objective of speech in the learning process? ಕಲಿಕಾ ಪ್ರಕ್ರಿಯೆಯಲ್ಲಿ ಮಾತಿನ ಉದ್ದೇಶ ಏನು? Option 1 improving one's writing, option 2 improving one's listening ability, option 3 making learner a good thinker, option 4 making learner good in speaking with correct intonation and stress ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನಿರಬಹುದು? ಎಸ್, ಆಪ್ಷನ್ 4 ಸರಿಯಾದ ಆನ್ಸರ್ ಆಗುತ್ತೆ. ಆಪ್ಷನ್ 4 ಸರಿಯಾದ ಒತ್ತಡ ಮತ್ತು ಸ್ವರ ಸಂಯೋಜನೆಯೊಂದಿಗೆ ಚೆನ್ನಾಗಿ ಮಾತನಾಡುವಂತೆ ಮಾಡುವುದು ಅಂತ. ಸೊ ಮಾತು ಕೌಶಲ್ಯದ ಒಂದು ಅಂತಿಮ ಗುರಿ ಸ್ಪಷ್ಟ ಮತ್ತು ಶುದ್ಧ ಸಂವಹನ. ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 12ನೇ ಪ್ರಶ್ನೆ. Children often feel shy to speak in English. What strategy can be adopted by the teacher to overcome this problem? ಮಕ್ಕಳು English ಮಾತಾಡೋದಕ್ಕೆ ಏನು ಶೈ ಫೀಲ್ ಮಾಡಿದ್ರೆ, ಶೈ ಫೀಲ್ ಅಂದರೆ ನಾಚಿಕೆ ಪಟ್ಕೊಂಡ್ರೆ, ಈ ಸಮಸ್ಯೆ ನಿವಾರಣೆಗೆ ಶಿಕ್ಷಕರು ಯಾವ ಒಂದು ಟೆಕ್ನಿಕ್ನ ಬಳಸಬೇಕು ಅನ್ನೋದು ಪ್ರಶ್ನೆ. Option 1 asking children to read out loud in the class, ಅಂದರೆ ತರಗತಿಯಲ್ಲಿ ಮಕ್ಕಳಿಗೆ ಜೋರಾಗಿ ಓದೋದಕ್ಕೆ ಹೇಳೋದು. Option 2 engage learners in game activity which required verbal interaction, ಮಾತಿನ ಸಂವಹನ ಅಗತ್ಯ ಇರುವ ಆಟ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನ ತೊಡಗಿಸೋದು. Option 3 ask children to watch English programs on TV, ಮಕ್ಕಳಿಗೆ ಟಿವಿಯಲ್ಲಿ English ಕಾರ್ಯಕ್ರಮವನ್ನು ನೋಡೋದಕ್ಕೆ ಹೇಳೋದು. Option 4 read English newspaper, English ದಿನಪತ್ರಿಕೆಯನ್ನು ಓದೋದಕ್ಕೆ ಹೇಳೋದು ಅಂತ. ಸೊ the correct answer ಏನಿರ್ಬೋದು ಹಾಗಾದರೆ? ಆಪ್ಷನ್ 2 ನೋಡಿ ಇಲ್ಲಿ. Option 2 engage learners in game activity which require verbal interaction, ಆಟಗಳ ಮುಖಾಂತರ ಮಾತಾಡಿಸಿದ್ರೆ ಯಾವುದೇ ರೀತಿಯಾದಂತಹ ಒಂದು ಏನು ಶೈ ಫೀಲ್ ಆಗಿರ್ಬೋದು ಅಥವಾ ಭಯ ಆಗಿರ್ಬೋದು ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ಆಪ್ಷನ್ 2 ಸರಿಯಾದ ಒಂದು ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, Garima Mukherjee, English teacher of class third, ask student how they greet each other or elders, how they share their experiences or interest, how they ask for their favourite food or what all they share about their family with friends. She does this in order to improve dash skill of her learners ಅಂತ. ಅಂದರೆ ಗರಿಮಾ ಮುಖರ್ಜಿಯವರು ವಿದ್ಯಾರ್ಥಿಗಳನ್ನು ವಂದನೆ, ಅನುಭವ ಹಂಚಿಕೆ, ಇಷ್ಟವಾದ ಆಹಾರ, ಕುಟುಂಬದ ಬಗ್ಗೆ ಮಾತಾಡೋದಕ್ಕೆಲ್ಲಾನು ಕೇಳ್ತಾರೆ. ಇದರ ಒಂದು ಉದ್ದೇಶ ಯಾವ ಕೌಶಲ್ಯದ ಒಂದು ಸುಧಾರಣೆಗೆ ಅಂತ.
Option 1 reading, option 2 listening, option 3 speaking, option 4 writing. So ಈ ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ? ಆಬ್ವಿಯಸ್ಲಿ ಆಪ್ಷನ್ 3 ಸ್ಪೀಕಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಮಾತನಾಡುವಂತಹ ಒಂದು ಕೌಶಲ್ಯ ನೈಜ ಪರಿಸ್ಥಿತಿಯಲ್ಲಿ ಮಾತಾಡೋದಕ್ಕೆ ಅವಕಾಶವನ್ನ ನೀಡುತ್ತೆ. ಹಾಗಾಗಿ ಆಪ್ಷನ್ 3 ಸ್ಪೀಕಿಂಗ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the language skills that can not be assessed through traditional pen paper test are dash ಅಂತ. ಅಂದರೆ ಸಾಂಪ್ರದಾಯಿಕ ಪೆನ್ ಪೇಪರ್ ಪರೀಕ್ಷೆಯಿಂದ ಯಾವ ಭಾಷಾ ಕೌಶಲ್ಯಗಳನ್ನು ಮೌಲ್ಯಮಾಪನ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು. Option 1 reading and listening, option 2 listening and speaking, option 3 reading and speaking, option 4 writing and listening ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಆಪ್ಷನ್ 2 ಲಿಸನಿಂಗ್ ಆ್ಯಂಡ್ ಸ್ಪೀಕಿಂಗ್. ಅಂದರೆ ಶ್ರವಣ ಮತ್ತು ಮಾತನಾಡುವಂತಹ ಒಂದು ಕೌಶಲ್ಯ. ಶ್ರವಣ ಮತ್ತು ಮಾತು ಕಾರ್ಯಾಧಾರಿತ ಕೌಶಲ್ಯಗಳಾಗಿರೋದ್ರಿಂದ ನಾವು ಇದನ್ನು ಆಪ್ಷನ್ 2 ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ ಈ ಒಂದು ಪ್ರಶ್ನೆಗೆ. ಸೊ ಈ ಪ್ರಶ್ನೆ ಬಂದ್ಬಿಟ್ಟು CTET ಜನವರಿಯಲ್ಲಿ ನಡೆದಂತಹ ಒಂದು 2012ರಲ್ಲಿ ಏನು CTET exam ನಡೀತು, ಅಲ್ಲಿ ಕೇಳಿದಂತಹ ಒಂದು ಕ್ವೆಶನ್ ಆಗಿರುತ್ತೆ ಇದು. ಓಕೆನಾ? ಸೊ ಇದು ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಲ್ಲಿ ಸ್ಪೀಕರ್ 1 ಕೇಳ್ತಾನೆ, "Can I borrow your pencil, please?" ಅಂತ. ನೆಕ್ಸ್ಟ್ ಸ್ಪೀಕರ್ 2, "Why not?" ಅಂತ ಕೇಳ್ತಾನೆ, ಯಾಕಿಲ್ಲ, ತಗೋ ಅನ್ನೋ ಥರ. During this exchange, while assessing student speaking, listening skills, mark would be deducted for dash ಅಂತ. ಸೊ ಈ ಸಂಭಾಷಣೆಯಲ್ಲಿ ಮೌಲ್ಯಮಾಪನದಲ್ಲಿ ಅಂಕ ಕಡಿತಗೊಳ್ಳುವುದು ಯಾರಿಗೆ? Option 1 both, since it is a meaningless exchange, ಇಬ್ಬರಿಗೂ, ಯಾಕಂದ್ರೆ ಇದು ಅರ್ಥ ಇಲ್ಲದೆ ಇರುವಂಥ ಒಂದು ಸಂಭಾಷಣೆ. Option 2 neither, as the context justifies this exchange, ಯಾರಿಗೂ ಅಲ್ಲ, ಸಂದರ್ಭಕ್ಕೆ ತಕ್ಕ ಸಂಭಾಷಣೆ ಆಗಿರುತ್ತೆ ಇದು ಅಂತ. Option 3 the first speaker, as the question is framed incorrectly, ಮೊದಲ ವಕ್ತಾರರಿಗೆ ಪ್ರಶ್ನೆ ತಪ್ಪಾಗಿದೆ ಹಾಗಾಗಿ ಅಂತ. Option 4 the second speaker, as the response is framed incorrectly, ಎರಡನೆಯ ವಕ್ತಾರರಿಗೆ, ಯಾಕಂದ್ರೆ ಅವ್ರು ಕೊಟ್ಟಂತಹ ಉತ್ತರ ತಪ್ಪಾಗಿರುತ್ತೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಪ್ಷನ್ 4. ಎಸ್, ಆಪ್ಷನ್ 4, the second speaker, as the response is framedly incorrect ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, your classmate has just finished reading a book from the library that you wanted and you want him or her to give it to you. Choose how you will make the request. ಸ್ನೇಹಿತನಿಂದ ಪುಸ್ತಕ ಕೇಳುವ ಸರಿಯಾದ ವಿನಂತಿ ಯಾವುದು ಅಂತ. ಸೊ ಈ ಕ್ವೆಶನ್ನ 2012ರಲ್ಲಿ ನಡೆದಂತಹ CTET ಎಕ್ಸಾಮಲ್ಲಿ ಕೇಳಿದ್ದಾರೆ. ನವೆಂಬರಲ್ಲಿ ಏನು ಎಕ್ಸಾಮ್ ಆಯಿತು, ಆ ಒಂದು ಎಕ್ಸಾಮಲ್ಲಿ. Option 1 let me have the book now, please, ದಯವಿಟ್ಟು ಈಗಲೇ ಪುಸ್ತಕ ಕೊಡು. Option 2 could you let me take the book now, ನಾನು ಈಗ ಆ ಪುಸ್ತಕವನ್ನು ತೆಗೆದುಕೊಳ್ಳಲು ಅವಕಾಶ ನೀಡಬಹುದೇ? Option 3 give me the book, ಪುಸ್ತಕ ಕೊಡು. Option 4 can you give me the book now, ಅಂದರೆ ಇವಾಗ ನೀನು ನನಗೆ ಪುಸ್ತಕ ಕೊಡಬಹುದಾ ಅಂತ. ಸೊ ಸರಿಯಾದ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ 1, ದಯವಿಟ್ಟು ಈಗಲೇ ಪುಸ್ತಕ ಕೊಡು, let me have the book now please ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ರೀಡ್ this exchange ಅಂತ ಇದೆ. ಸೊ ಇದು ಕೂಡ ಏನು ರೀಡ್ the following statements ಅನ್ನೋ ಥರದ್ದು, ಆಯಿತಾ? Teacher, shall we go out to the garden and find out the names of those flowers near the wall? Students ಹೇಳ್ತಾರೆ ಎಸ್ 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 ಯಾ ಅಂತಂದರೆ ಶಿಕ್ಷಕರು ತೋಟಕ್ಕೆ ಹೋಗುವ ಬಗ್ಗೆ ಕೇಳಿದಾಗ ಏನು ಮಾಡ್ತಾ ಇದ್ರು ಅನ್ನೋ ಥರ. Teacher, yes ma'am please here the teacher is dash ಅಂತ. Option 1, relates language function with politeness, ಭಾಷಾ ಕಾರ್ಯವನ್ನು ವಿನಯದೊಂದಿಗೆ ಸಂಪರ್ಕಿಸ್ತಾ ಇದ್ದಾರೆ. Option 2, makes a polite suggestions to start reading, ಓದು ಪ್ರಾರಂಭಿಸಲು ವಿನಯಪೂರ್ಣ ಸಲಹೆ ನೀಡ್ತಾ ಇದ್ದಾರೆ. ಆಪ್ಷನ್ 3, ಕನ್ಫರ್ಮ್ಸ್ the students request, ಅಂದರೆ ವಿದ್ಯಾರ್ಥಿಗಳ ವಿನಂತಿಯನ್ನು ದೃಢೀಕರಿಸ್ತಾ ಇದ್ದಾರೆ. Option 4, offers an alternative language activity, ಬೇರೊಂದು ಭಾಷಾ ಚಟುವಟಿಕೆಯನ್ನು ನೀಡ್ತಾ ಇದ್ದಾರೆ ಅನ್ನೋದು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ? Option 1, relates language function with politeness ಅನ್ನೋದು ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು 18ನೇ ಪ್ರಶ್ನೆ, a person sitting behind you in a cinema starts talking on the mobile phone and you want to tell him or her to stop. Choose how you will make the request. Cinema ಹಾಲ್ನಲ್ಲಿ ಮೊಬೈಲ್ ಬಳಸಿ ಮಾತನಾಡ್ತಾ ಇರೋರ ಜೊತೆಗೆ ನೀವು ವಿನಯವಾಗಿ ಕೇಳ್ತಕ್ಕಂತಹ ಒಂದು ವಿಧಾನ ಯಾವುದು? Option 1, stop talking so loudly, ಜೋರಾಗಿ ಮಾತಾಡೋದನ್ನು ಸ್ವಲ್ಪ ಸ್ಟಾಪ್ ಮಾಡಿ. Option 2, please don't use the mobile phone inside the theatre ಅಂತ ಇದೆ, ಅಂದರೆ ದಯವಿಟ್ಟು ಥಿಯೇಟರ್ ಒಳಗಡೆ ಫೋನ್ ಬಳಸಬೇಡಿ. Option 3, can't you not use the mobile phone please, ದಯವಿಟ್ಟು ಮೊಬೈಲ್ ಬಳಸದೇ ಇರೋಕ್ಕಾಗುತ್ತಾ? Option 4, could you possible stop using the mobile phone here, ಇಲ್ಲಿ ಮೊಬೈಲ್ ಬಳಸೋದನ್ನು ದಯವಿಟ್ಟು ನಿಲ್ಲಿಸಬಹುದಾ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಾಗಿರ್ಬೋದು ಹಾಗಾದರೆ? ಆಪ್ಷನ್ 4 ಏನಿದೆಲ್ಲ, ಇಲ್ಲಿ ಮೊಬೈಲ್ ಬಳಸೋದನ್ನು ದಯವಿಟ್ಟು ನಿಲ್ಲಿಸಬಹುದಾ, could you possibly stop using the mobile phone here. ಇಲ್ಲಿ ಅತಿ ಸೌಮ್ಯ ಮತ್ತು ಶಿಷ್ಟವಾಗಿ ವಿನಂತಿ ಮಾಡ್ಕೊಳ್ತಾ ಇರೋದ್ರಿಂದ ಆಪ್ಷನ್ 4 ಸರಿಯಾದಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, speaker 1, we had an enjoyable holiday this winter ಅಂತ ಕೇಳ್ತಾರೆ. So speaker 2, where did you go? Speaker 1, where ಅಂತ ಕೇಳ್ತಾನೆ. So speaker 2, yes, which place did you visit? During the assessment of student speaking, listening skills, mark would be deducted during this exchange for dash ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ speaker 1, speaker 2, both 1 and 2, none of the above ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 1, ಸ್ಪೀಕರ್ 1. ಯಾಕೆಂದರೆ ಸ್ಪೀಕರ್ 1 ಕೊಟ್ಟಂತಹ ಉತ್ತರ ಅಪೂರ್ಣ ಆಗಿರುತ್ತೆ. ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ 20ನೇ ಒಂದು ಪ್ರಶ್ನೆ, Speaking activity can be made more purposeful by dash. ಮಾತಾಡುವ ಚಟುವಟಿಕೆಯನ್ನು ಹೆಚ್ಚು ಉದ್ದೇಶಪೂರ್ಣವಾಗಿಸಲು ಯಾವುದು ಸಹಾಯಕ? Option 1, motivating students to complete a task at the end, ಚಟುವಟಿಕೆಯ ಅಂತ್ಯದಲ್ಲಿ ಕಾರ್ಯಪೂರ್ಣಗೊಳಿಸಲು ಪ್ರೇರೇಪಿಸುವುದು. Option 2, providing specific list of vocabulary to use ಅಂತ, ಅಂದರೆ ಬಳಸಬೇಕಾದ ಪದಕೋಶದ ಪಟ್ಟಿಯನ್ನು ನೀಡೋದು. And option 3, insisting on correct structure and pronunciation, ಸರಿಯಾದ ವ್ಯಾಕರಣ ಮತ್ತು ಉಚ್ಚಾರಣೆಗೆ ಒತ್ತಾಯಿಸುವುದು. Option 4, interrupting the activity with some writing or reading, ಬರವಣಿಗೆ ಅಥವಾ ಓದೋದ್ರ ಮುಖಾಂತರ ಮಧ್ಯೆ ತಡೆ ಹಿಡಿಯೋದು, ಓದೋದ್ರ ಮೂಲಕ ಮಧ್ಯೆ ತಡೆ ಹಿಡಿಯೋದು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ option 3, insisting on correct structure and pronunciation, ಸರಿಯಾದ ವ್ಯಾಕರಣ ಮತ್ತು ಉಚ್ಚಾರಣೆಗೆ ಒತ್ತಾಯಿಸೋದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ English ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.